ರಾಜಕೀಯವಾಗಿ ಬಿಜೆಪಿಯವರು ಪ್ರತಿಯೊಂದು ವಿಷಯನೂ ಕೂಡ ಸಕಾರಾತ್ಮಕವಾದಂಥದ್ದನ್ನ ಯಾವುದೇ ತೆಗಿದೆ, ರಾಜ್ಯದ ಹಿತದಲ್ಲಿ ಏನೂ ಮಾತಾಡದೆ. ಇವತ್ತು ಕಬ್ಬಿನ ವಿಷಯನೇ ನಡೀತಾ ಇದೆ. ಕೇಂದ್ರ ಸರ್ಕಾರಕ್ಕೆ ಹೋಗಿ ಇವೆಲ್ಲ ಇಲ್ಲಿ ರಾಜಕಾರಣ ಮಾಡೋದು ಬಿಟ್ಟು ರಾಜ್ಯದಲ್ಲಿ ಹತ್ತೊಂಬತ್ತು ಜನ ಸಂಸದರನ್ನ ಆಯ್ಕೆ ಮಾಡಿ ಕಳಿಸಿದೀವಿ. ಏನ್ ಜವಾಬ್ದಾರಿ ವಹಿಸ್ತಾ ಇದ್ದಾರೆ ಸಂಸದರು? ಪ್ರಹ್ಲಾದ್ ಜೋಶಿ ಅವರಿಗೆ ಮಹಾರಾಷ್ಟ್ರದಿಂದ ನೀವು ಅಲ್ಲಿ ಬರಂತ ರೈತರಿಗೆ ಕಾಸನ್ನ ಜಾಸ್ತಿ ಮಾಡಿ ಅಂತ ಪತ್ರ ಬಂದ್ರೆ ದೇವೇಂದ್ರ ಫಡ್ನವೀಸು ಅತ್ಯಂತ ಉತ್ತಮವಾದಂಥ ಮುಖ್ಯಮಂತ್ರಿ. ಇಲ್ಲಿ ಅದೇ ನಮ್ಮ ಸರ್ಕಾರ ಬಂದ್ರೆ ನಾವು ಅಯೋಗ್ಯ ಸರ್ಕಾರ. ಯಾವ ರೀತಿಯಾದಂಥ ದ್ವಂದ್ವವಾದಂಥ ನೀತಿ ಇದು? ರಾಜಕೀಯವಾಗಿ ಬಿಜೆಪಿಯವರು ಪ್ರತಿಯೊಂದು ವಿಷಯನೂ ಕೂಡ ಸಕಾರಾತ್ಮಕವಾದಂಥದ್ದನ್ನ ಯಾವುದೇ ತೆಗಿದೆ, ರಾಜ್ಯದ ಹಿತದಲ್ಲಿ ಏನೂ ಮಾತಾಡದೆ. ಇವತ್ತು ಕಬ್ಬಿನ ವಿಷಯನೇ ನಡೀತಾ ಇದೆ. ಕೇಂದ್ರ ಸರ್ಕಾರಕ್ಕೆ ಹೋಗಿ ಇವೆಲ್ಲ ಇಲ್ಲಿ ರಾಜಕಾರಣ ಮಾಡೋದು ಬಿಟ್ಟು ರಾಜ್ಯದಲ್ಲಿ ಹತ್ತೊಂಬತ್ತು ಜನ ಸಂಸದರನ್ನ ಆಯ್ಕೆ ಮಾಡಿ ಕಳಿಸಿದೀವಿ. ಏನ್ ಜವಾಬ್ದಾರಿ ವಹಿಸ್ತಾ ಇದ್ದಾರೆ ಸಂಸದರು? ಪ್ರಹ್ಲಾದ್ ಜೋಶಿ ಅವರಿಗೆ ಮಹಾರಾಷ್ಟ್ರದಿಂದ ನೀವು ಅಲ್ಲಿ ಬರಂತ ರೈತರಿಗೆ ಕಾಸನ್ನ ಜಾಸ್ತಿ ಮಾಡಿ ಅಂತ ಪತ್ರ ಬಂದ್ರೆ ದೇವೇಂದ್ರ ಫಡ್ನವೀಸು ಅತ್ಯಂತ ಉತ್ತಮವಾದಂಥ ಮುಖ್ಯಮಂತ್ರಿ. ಇಲ್ಲಿ ಅದೇ ನಮ್ಮ ಸರ್ಕಾರ ಬಂದ್ರೆ ನಾವು ಅಯೋಗ್ಯ ಸರ್ಕಾರ. ಯಾವ ರೀತಿಯಾದಂಥ ದ್ವಂದ್ವವಾದಂಥ ನೀತಿ ಇದು?